ಹುಬ್ಬಳ್ಳಿಯಲ್ಲಿ ಶಿಕ್ಷಕರಾಗಿದ್ದಂಥವ್ರು, ಮಾಸ್ತರಾಗಿದ್ದಂಥವ್ರು ನೀವು ಶಿಕ್ಷಕರ ಕ್ಷೇತ್ರವನ್ನು ಪ್ರತಿನಿಧಿಸಬೇಕು ಅಂತ ಯಾವಾಗ ಅನಿಸ್ತು, ಯಾಕೆ ಅನಿಸ್ತು?
ಹಿಂದಿದ್ದಂಥ ಶಾಸಕರು ನಮ್ಮನ್ನು ಬೈದು ಕಳಿಸಿದರು. ನಾನು ನಮ್ಮ ತಾಯಿಯವ್ರಿಗೆ ಏನಾದತ್ತು ಓಡಿ ಹೋದೆ. ನಾನು ನೀ ಚುನಾವಣೆ ನಿಂತ ಉರ್ಲಾಕೋತೀನಿ ನಾನು. 80ರಿಂದ ಇಲ್ಲಿ ಮಟ್ಟ 80.
ರೆಕಾರ್ಡ ಸರ್ ನಿಮ್ದಂಗಿದ್ರೆ?
ಹೌದೌದು, ಈ ದೇಶದಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ.
ದೇಶದಲ್ಲೇ ಯಾರೂ ಇಲ್ಲ, ಒಂದೇ ಕ್ಷೇತ್ರದಲ್ಲಿ 8 ಸಾತಿ MLC ಆಗಿ ಆರಿಸಿ ಬಂದಂಥವ್ರು ಯಾರೂ ಇಲ್ಲ, ನೀವೇ ಮೊದಲಿಗರು.
8 ಸರಿ ಆರಿಸಿ ಬಂದವರು ಯಾರ್ಯಾರು ಇಲ್ಲ, ಯಾರು ಹೌದು.
ರಾಜ್ಯ ಮತ್ತು ರಾಷ್ಟ್ರದ ರಾಜಕಾರಣ ಹೇಗೆ ಬದಲಾಗ್ತಿದೆ ಅನ್ನೋದನ್ನ ಒಬ್ಬ ಸಾಕ್ಷಿ ಪ್ರಜ್ಞೆಯಾಗಿ ನೀವು ಹೇಗೆ ಗಮನಿಸಿದಿರಿ, ಹೇಗೆ ಗ್ರಹಿಸಿದಿರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲಿವರೆಗೆ ಸುಮಾರು 18 ಮಂದಿ ಮುಖ್ಯಮಂತ್ರಿ ನೋಡಿ. ಜೆ.ಎಚ್. ಪಟೇಲ್ ಗುಂಡ ಜಗಳಾಡ್ತಿದ್ರು. ಮುಂದೆ ಬರುವಾಗ ಕೆಂಗಲಿಂದ ಗೇಟ್ ಬರುವಾಗ ಇಬ್ಬರು ಹೆಗಲ ಮೇಲೆ ಕೈ ಹಾಕ್ಕೊಂಡು ಮಾತಾಡ್ಕೊತ ಬರ್ತಿದ್ರು. ಅವಾಗಿನ ರಾಜಕಾರಣ ಹಿಂಗೆ ದ್ವೇಷ ಆಗಿಸಿತ್ತು. ಇವತ್ತು ರಾಜಕಾರಣ ಅವ್ರ ಮುಖ ಇವ್ರು ನೋಡಂಗಿಲ್ಲ, ಇವ್ರ ಮುಖ ಅವ್ರು ನೋಡಂಗಿಲ್ಲ.
ಈಗಿನ CM Siddaramaiah ಜೊತೆ ಕುಸ್ತಿ ಆಡಿದ್ರಿ, ಏನಾಗಿತ್ತು ಸರ್?
ಹೌದೌದೌದು.
MLC ಆದವಾಗ ಏಜ್ ಎಷ್ಟು ಸರ್ ನಿಮಗೆ?
1987 31.
ಜನಸಾಮಾನ್ಯರು ಕುತ್ಕೊಂಡು ಅಧಿವೇಶನ ನೋಡಬೇಕು ಅಂದ್ರೂ ನಮಗೆ ವಾಕರಿಕೆ ಬಂದು ಹೋಗಬೇಕಾಗಿರೋ ಪರಿಸ್ಥಿತಿ ಇಲ್ಲಿದೆ. ಈಗ ಅವ್ರ ಚೀಟಿಗಳನ್ನ ಹರಿದು ಹಾಕೋದು, ತುಂಬ ಅಸಹ್ಯವಾಗಿ ಪದಬಳಕೆಯನ್ನು ಮಾಡುವಂಥದ್ದು.
ಚೇರ್ ಮೇಲೆ ಎದ್ದು ನಿಂತವ್ರು ನೋಡಿರಿ, ಅಂಗಿ ಹರ್ಕೊಂಡವರು ನೋಡಿ.
ಹೌದು, ಆ ಬಟ್ಟೆ ಹರ್ಕೊಂಡವ್ರನ್ನೂ ನೋಡಿದ್ದೀವಿ.
ನಾವು ಸಣ್ಣ ಇದ್ದಾಗೆಲ್ಲ ಓಟ್ ಹಾಕುವಾಗ ಬೂತಿಗೆ ನಮಸ್ಕಾರ ಮಾಡಿ ಓಟ್ ಹಾಕ್ತಿದ್ರು ಅವ್ರು. ಯಾರಕ್ಕೆ ಒಂದು ಕಪ್ ಚಹಾ ಕುಡಿತಿಲ್ಲ. ಇವಾಗ ದುಡ್ಡು ಕೊಟ್ಟಾಗ ಓಟ್ ಹಾಕಾಕ. ಕಡೆಗೆ ನಮ್ಮ ಮನೆಯವರು ದೇವ್ರಿಗೆ ಹರಕೆ ಅಂತ ಇವ್ರು ಚುನಾವಣೆ ಸೋಲ್ಯಪ್ಪ ಅಂತ ಹರಕೆ ಹೊತ್ತರು. ಏನೂ ಇಲ್ಲ ಈಗ ಒಟ್ಟು. ಈಗ ಆವತ್ತಿನ ಕಾಲದಂಗೆ ಈಗ ಏನೂ ಇಲ್ಲ.
ರಿಗ್ರೆಟ್ ಇದೆಯಾ ಸರ್? ಸರ್, ವಿಧಾನ ಪರಿಷತ್ತಿನಲ್ಲಿ ವಿವಿಧ ಕ್ಷೇತ್ರಗಳನ್ನು ಪ್ರತಿನಿಧಿಸುವಂತಹ ಪ್ರತಿನಿಧಿಗಳ ಅವಶ್ಯಕತೆ ಇದೆ ಅಂತ ಹೇಳಿ ಸಂವಿಧಾನದ ಆಶಯ ಕೂಡ ಅದೇ, ನೀವು ಬರೆದಿದ್ದ ಪತ್ರದಲ್ಲೂ ಕೂಡ ಅದೇ ಪ್ರತಿಧ್ವನಿಸುತ್ತೆ. ಸೊ ನಾನು ಹಾಗೆ ಈ ಪ್ರಶ್ನೆನ ತಿರುಗಿಸಿ ಮುರುಗಿಸಿ ನಿಮ್ಮವರೆಗೂ ತಂದರೆ, ಲ್ಯಾಮಿಂಗ್ಟನ್ ಶಾಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಶಿಕ್ಷಕರಾಗಿದ್ದಂಥವ್ರು, ಮಾಸ್ತರಾಗಿದ್ದಂಥವ್ರು ನೀವು ಶಿಕ್ಷಕರ ಕ್ಷೇತ್ರವನ್ನು ಪ್ರತಿನಿಧಿಸಬೇಕು ಅಂತ ಯಾವಾಗ ಅನಿಸ್ತು, ಯಾಕೆ ಅನಿಸ್ತು?
ಆವಾಗ ಅನ್ಯಾಯ ಆಗ್ತಿತ್ತು.
ಹ್ಞೂ
ಶಿಕ್ಷಕರಿಗೆ ಜಾಬ್ ಸೆಕ್ಯೂರಿಟಿ ಇಲ್ಲ, ನಾಳೆ ಬರಬೇಡ ಅಂದ್ರೆ ಮುಗೀತಿ.
ಹ್ಞೂ ಓಕೆ.
ಆಮೇಲೆ ಅಕಸ್ಮಾತ್ ಯಾರ ನೌಕರಿ ಮಾಡೋ ಸತ್ತರೆ ಅವರಿಗೆ ಕಂಪೆನ್ಸೇಷನ್ ಮೇಲೆ ಅಪಾಯಿಂಟ್ಮೆಂಟ್ ಇರಲಿಲ್ಲ, ಯಾವ ಸೌಲಭ್ಯ ಇರಲಿಲ್ಲ, ಟೈಮಿಂಗ್ ಇರಲಿಲ್ಲ.
ಹ್ಞೂ ಓಕೆ. ಹ್ಞೂ
ಬೆಳಗ್ಗೆ 9:30 ಬಂದು ಸಂಜೆ 6:30 ಮಟ್ಟ ಕೆಲಸ ಮಾಡಬೇಕು.
ಹ್ಞೂ
ಆಮೇಲೆ ಏನಿಲ್ಲ ತೆಗೆದು ಬಿಡ್ತಿದ್ರು. ಪ್ರತಿ ವರ್ಷ ಅವ್ರನ್ನ ರಿಲೀವ್ ಮಾಡೋದು, ಮತ್ತೆ ಉಳಿದು 10-10 15 ಸರ್ವಿಸ್ ಮಾಡ್ತಿದ್ರು.
ಹ್ಞೂ
ಆವಾಗ ನಾವೇನು ಮಾಡಿದ್ವಿ ಅಂದ್ರೆ, ನಾನು ಕಾಲೇಜಲ್ಲಿ ಜನರಲ್ ಸೆಕ್ರೆಟರಿ ಇದ್ದೆ.
ಹ್ಞೂ
ನಾನು ಆಕಸ್ಮಿಕವಾಗಿ ಶಿಕ್ಷಕನಾಗಿ ಹೋದಾಗ ಎಲ್ಲ ದೌರ್ಜನ್ಯ ನೋಡಿ ಒಂದು ಸಂಘಟನೆಯನ್ನು ಕಟ್ಟಿದ್ವಿ.
ಹ್ಞೂ ಹ್ಞೂ
ಶಿಕ್ಷಕರದೊಂದು ಸಂಘಟನೆ, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘ ಅಂತೇಳಿ, ಪ್ಯೂನ್ ಹಿಡ್ಕೊಂಡು ಪ್ರಿನ್ಸಿಪಾಲ್ ಮಟ್ಟ ಎಲ್ಲರೂ ಇಕ್ವಲ್.
ಹ್ಞೂ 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 ಹ್ಞೂ
ಆ ಸಂಘ ಕಟ್ಟಿ ಹೋರಾಟ ಮಾಡಿದ್ವಿ. ಹೋರಾಟ ಮಾಡೋಕ್ಕಿಂತ ಮೊದಲು ನನಗಿಂತ ಹಿಂದಿದ್ದವರು
ಹ್ಞೂ
ಒಂದಿಬ್ಬರನ್ನ ಟೀಚರ್ಸನ್ನ ಮ್ಯಾನೇಜ್ಮೆಂಟ್ ಅವರು ಡಿಸ್ಮಿಸ್ ಅಂದ್ರೆ ಡಿಸ್ಮಿಸ್ ಮಾಡಿದ್ರು.
ಓಕೆ.
ವಿದೌಟ್ ಏನಂದ್ರೆ ಅದಕ್ಕೆ ರೂಲ್ ಇರ್ತೈತಿ. If you want to suspend any employee of your management ಅದು ಹೇಳಿದೆ, you can take the prior permission the department not less than joint director cadre.
Okay.
ಇವ್ರೇನು ಕೇಳಂಗಿಲ್ಲ, ತೆಗೆದ್ರು.
ಸುಮ್ಮನೆ ತೆಗೆದೋಗ್ಬಿಡೋದು.
ತೆಗೆದಾಗ ಅವೆಲ್ಲ ನಾವು ಹೋರಾಟ ಮಾಡಿದ್ವಿ, ಹೋರಾಟ ಮಾಡಿ ಸ್ಟ್ರೈಕ್ ಮಾಡಿದ್ವಿ. ಆವಾಗ ಕಾರ್ತಿಕೇಯನ್ ಅಂತ ಒಬ್ಬರು ಇದ್ದರು ಅಲ್ಲಿ, ಅವರು DC ಇದ್ದರು.
ಓಕೆ.
ಆಮೇಲೆ ನಿಮ್ಮಿವರು ಒಬ್ರು ಯಾರೋ SP ಇದ್ರು, ಈಗ ಮೊನ್ನೆ ಮೊನ್ನೆ ನಾನು ನೋಡಿದ್ನಿಲ್ಲ ಅವ್ರನ್ನ. ಅದೆಲ್ಲ ಹುಬ್ಳಿದವ್ರು ಸ್ಟ್ರೈಕ್ ಮಾಡಿ ಎಲ್ಲ ಯೂನಿಯನ್ ಕೂಡಿ ಬಂದ್ ಮಾಡಿದ್ವಿ. ಆವಾಗ ಬಂದ್ ಮಾಡಿದಾಗ ದೊಡ್ಡದಾದಂಥ ಇದು ನಡೀತೀವಿ. ಅವರು ಹಿಂದಿದ್ದಂಥ ಶಾಸಕರು ನಮ್ಮನ್ನು ಬೈದು ಕಳಿಸಿದರು.
ಓಕೆ.
ನೀವೇನು ಮಾಸ್ತರ್ಗಳೇನು ಸುಸ್ತಿಲ್ಲ, ಏನಾರು ಮಾಡಿದ್ದೀರಿ ಹೋಗ್ರಿ ನಡೀರಿ, ಅದಕ್ಕೆ ನಿಮ್ಗೆ ಸಸ್ಪೆಂಡ್ ಮಾಡ್ಯಾರ, ಅದಕ್ಕೆ ತೆಗೆದಾರ ಹೋಗ್ರಿ ಅಂದರು.
ಹಾಂ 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 ಹಾಂ
ಆವಾಗ ನಾವೇನು ಮಾಡಿದ್ವಿ, ಶಿಕ್ಷಕರ ಪ್ರತಿನಿಧಿ ಅಂತವ್ರು ನೀವು, ಶಿಕ್ಷಕರೇ ಅನ್ಯಾಯ ಆದಾಗ ನೀವು ಹಿಂಗೆ ಹೇಳಿದ್ರೆ ಮತ್ತು ನೀವು ಶಿಕ್ಷಕ ಪ್ರತಿನಿಧಿಯಾಗಿ ಇರ್ಬೇಕು ಯಾಕಂತ ಅಂದ್ಕೊಂಡು
MLC ಯಾರಾಗಿದ್ರು ಅವ್ರ ಹತ್ರ ಹೋಗಿದ್ರಿ ನೀವು?
ಹೋಗಿದ್ವಿ. ಹೆಸರು ಹೇಳ್ಬೇಡನ್ಕಿಂತ ಮೊದಲಿದ್ದವರು.
ಹ್ಞೂ ಹ್ಞೂ
ಅವಾಗ ಹಂಗಾರ ಹೇಳಿದ ಕೂಡಲೇ ಓ ನೋಡಿ ನಿಮ್ಮಂತ ಹಂಗಾರೆ ಆಯ್ತು ಮುಂದೆ ಚುನಾವಣೆ ಬರ್ರಿ ಅಂತ ಹೇಳಿದ್ವಿ.
ಹ್ಞೂ
ಬರ್ರಿ ಅಂದಾಗ ಮುಂದೆ ಅದು 77ದಾಗ 87 ಚುನಾವಣೆ ಬಂತು.
ಹಾಂ ಹೌದು.
ಅವಾಗ ಯಾರು ಕೂಡ ಶಿಕ್ಷಕರು ಯಾರು ನಿಲ್ಲಿಸ್ಬೇಕಂತ ಮಾಡಿದ್ವಿ.
ಹ್ಞೂ
ಬೆಳಗಾವಿಯಿಂದ ನಮ್ಮ ಪೂಜಾರವ್ರು ಅಂತ ನಿಂತು ಹೋಗ್ತಿದ್ವಿ ಶಿಕ್ಷಕ ಅಂದು.
ಹ್ಞೂ
ಅವಾಗೆಲ್ಲ ಏನು ಬಂತಂದ್ರೆ ನಿಲ್ಲಿಸ್ಬೇಕು, ಯಾರನ್ನಾರ ಯಾರೋ ಒಂದು ಪಕ್ಷಕ್ಕೆ ಬೆಂಬಲ ಕೊಡಬೇಕು, ಚಲೋ ಮನುಷ್ಯ ಅಂದ್ವಿ.
ಹ್ಞೂ
ಯಾರು ಒಪ್ಪಲಿಲ್ಲ.
ಹ್ಞೂ
ಅವಾಗ ಯಾರು ನಿಲ್ಲಕ್ಕೆ ತಯಾರಾಗಲ್ದಾಗ ಕೊನೆಗೆ ನನಗೇನಂದ್ರೆ ಎಲ್ಲರೂ ಏ ನೀವೇ ಸಂಘದ ಅಧ್ಯಕ್ಷ ನೀವೇ ನಿಂತು ಬಿಟ್ರಿ ಅಂದರು.
ಹಾಂ, ಅಚಾನಕ್ಕಾಗಿ.
ಅಚಾನಕ್ ಆಗ್ಯದ, ಯಾರು ಇದಿಲ್ಲ.
ಹಾಂ
ನಮಗೆ ದೊಡ್ಡ ತಲೆಬ್ಯಾನ್ ಬಂತದು, ನೌಕರಿ ಬಿಟ್ಟು ಹೋಗ್ಬೇಕು ಹೆಂಗೆ ಅವಾಗೆಲ್ಲ ಅದು ಮತ್ತು
ಹಾಂ ಹಾಂ. ಅವಾಗ ನಿಮ್ಮ ತಾಯಿಯವ್ರೇನೋ ಇಲ್ಲ ನಾನು ನೀನೇನಾದ್ರೂ ಎಲೆಕ್ಷನ್ ನಿಂತ್ಕೊಂಡ್ರೆ ಅಂತ.
ಹೇಳ್ತೀನಿ ನಾನು.
ಹಾಂ
ಆವಾಗ ಅದು ಪೇಪರ್ದಾಗ ಬಂತು, ಒಂದೇ ಪೇಪರ್ ಇತ್ತು.
ಹಾಂ ಹಾಂ
ಊರಿಗೆ ಹೋತು. ಊರಿಗೆ ಹೋದಾಗ ಊರಿನವ್ರ ಪಂಚಾಯತಿಗೆ ಹೋದುವಾಗ ನಮ್ಮ ಮನೆಗೆ ತೊಗೊಂಡು ಹೋಗಿ, ನೋಡಮ್ಮ ನಿನ್ನ ಮಗ ಎಲೆಕ್ಷನ್ ಎಲ್ಲ ಕೊಂಟಾನ, ಎಲೆಕ್ಷನ್ ಹೊಲ ಗಿಲ ಮಾರ್ಕೊಂಡು ಹೋಗೋಣ, ಮುಗಿದು ಹೋತು ಅಂತ ಅಂದರು.
ಹಾಂ ಹಾಂ ಹಾಂ
ಆ ಕೇಳೋದು ಕರೆದು ಮಾಡಿ. ಅವಾಗೇನು ಮೊಬೈಲ್ ಇಲ್ಲ ಏನಿಲ್ಲ.
ಹಾಂ
ಒಂದು ಪೋಸ್ಟ್ ಆಫೀಸ್ನ ಒಂದು ಫೋನ್ ಬಂತು ನನಗೆ, ಹಿಂಗೆ ರೀ ಅವ್ವಾರು ಭಾಳ ಇದು ಮಾಡ್ತಾರೆ, ನೀವು ಬರಬೇಕು ಅಂದ್ಕೂಡಲೇ ಆಯಿತು.
ಹಾಂ ಹಾಂ
ನಾನು ಊರಿಗೆ ಹೋದೆ.
ಹಾಂ
ಹೋದಾಗ ನಿಮ್ಗೆ ಹೇಳ್ಬೇಕಂದ್ರೆ ಬಸ್ ಇಳಿದೆ, ಒಂದು 20 ಮಂದಿ ಬೆನ್ನತ್ತಿ ನನಗೆ.
ಹಾಂ ಹಾಂ ಹಾಂ.
ಏನು ಬಸ್ಸು ಚುನಾವಣೆ ನಿಲ್ತೀಯ, ಏನು ಬಸಪ್ಪ ಚುನಾವಣೆ ನಿಲ್ತೀಯ, ಏನೋ ಹಿಂಗೈತಿ ಹಿಂಗೈತಿ ಅಂತ.
ಊರು ಮಂದಿ. ಹಾಂ.
ಮನೆಗೆ ಹೋಗೋ ಮಟ್ಟ ಬಸ್ ಸ್ಟ್ಯಾಂಡಿಂದ ನಮ್ಮ ಮನೆ ಸ್ವಲ್ಪ ಒಳಗಡೆ ಇತ್ತು.
ಹ್ಞೂ.
ಹೋದೆವು, ಮನೆ ಹತ್ತಕ್ಕೆ ಹೋದೆವು. ಹೋದ ನಂತರ ದೊಡ್ಡದು ಹೆಣ್ಮಕ್ಳು ಒಂದು 50 ಮಂದಿ ಹೆಣ್ಮಕ್ಳು ಅಳುವುದು ಗಿಳುದು ಕೇಳಿಸಿದ್ರು.
ಓ,
ನಾನು ನಮ್ಮ ತಾಯಿಯವ್ರಿಗೆ ಏನೋ ಆತತ್ತು ಓಡಿ ಹೋದೆ ನಾನು, ಕುಂತಿದ್ರು ಅವರು.
ಹಾಂ. ಮಂದಿ ನೋಡಿ ಶಾಕ್ ಆಯ್ತು ನಿಮಗೂ.
ಈ ಹೊರಗೆ ಇನ್ನೂ ಬಾಗಿಲ ಎಂಟ್ರಾಗುತ್ತಾ ದನಿ ಅಳುವುದೆಲ್ಲ.
ಹೌದು.
ಅವಾಗ ಒಳಗೆ ಹೋದೆ, ಬಂದು ನೋಡಿವ ಹಂಗೆ ಹಿಂಗೆ ಏನಾಗೈತಮ್ಮ, ಏನಿಲ್ಲ, ಬೇಡ ನೀ ಇಲ್ಲ ನಿಲ್ಲೋದಿಲ್ಲ ನಾನು ನೋಡು ಅಂತಂದೆ. ನೀ ಮಾತು ಕೊಟ್ಟೆ, ನೀ ಚುನಾವಣೆ ನಿಂತ ಉರ್ಲಾಕೋತೀನಿ ನಾನು ಅಂದ್ಲು.
ಮಾತು ಕೊಟ್ರಿ. ಹಾಂ
ಆಯ್ತಮ್ಮ ಇಲ್ಲ ನಿಲ್ಲದು ಅಂತ ತಿಳ್ಕೊಂಡು ಹೇಳಿ ಎಲ್ಲ ಹೇಳಿ ಸಮಾಧಾನ ಮಾಡಿ ಒಂದು ದಿವಸ ಊರಾಗಿದ್ದ.
ಹಾಂ ಹಾಂ.
ನೆಕ್ಸ್ಟ್ ಡೇ ಹುಬ್ಳಿಗೆ ಬಂದೆ.
ನಿಲ್ಲೋದಿಲ್ಲ ಅಂತ ಹೇಳಿ ಬಂದ್ರಿ ತಾಯಿಗೆ. ಹ್ಞೂ
ಬಂದ ಕೂಡಲೇ ಇಲ್ಲಿ ಬಂದು ಅಸೋಸಿಯೇಷನ್ ಕರೆದೆ, ಇಲ್ಲ ಮನೆಯ ಪರಿಸ್ಥಿತಿ ಗಂಭೀರ ಆಗೈತಿ, ತಾಯಿಯವ್ರು ಹಿಂಗೆ ಮಾಡ್ತಾರೆ, ಅದಕ್ಕೆ ನಾ ಚುನಾವಣೆ ನಿಲ್ಲೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ರೀ ಸಂಘದ ಮರ್ಯಾದೆ ಏನು, ಇಷ್ಟೆಲ್ಲ ಪೇಪರ್ದಾಗ ಬಂದೈತಿ, ಎಲ್ಲ ಈ ಸರಿ ಸೇವೆಯಲ್ಲಿದ್ದವರು ಚುನಾವಣೆ ನಿಲ್ತಾರೆ, ಶಿಕ್ಷಕ ಪ್ರತಿನಿಧಿ ಆಕಾರ ಇಡೀ ರಾಜ್ಯ ಪೇಪರ್, ನಾಳೆ ನಮ್ಮ ಸಂಘ ಸತ್ಯಾನಾಶ ಆಗೈತಿ, ಅಲ್ಲ ಅದು ನಾವು ಒಪ್ಪಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವು ಬಳ್ಳಾರಿ, ಶಿವಮೊಗ್ಗ, ರಾಯಚೂರು, ಹಳೆದಾವಡಿತ್ತು ಅವಾಗ ಕಾನ್ಸ್ಟಿಟ್ಯೂನ್ಸಿ.
ಹೌದು.
ಮತ್ತೇನು ಮಾಡಿದ್ವಿ, ಏನೇನು ಮಾಡಿ ಆತೇನು ದೊಡ್ಡ ಮಾತಲ್ಲ, ಊರಾಗ ಪೇಪರ್ ಬರೋದು ನಮ್ಮ ಮನೆಗೆ ಹೋಗಲ್ದಂಗೆ ಮತ್ತೆಲ್ಲ ಯಾರು ಇದು ಮಾಡ್ದಂಗೆ ಒಂದು 4-5 ಮಂದಿ ಫ್ರೆಂಡ್ಸ್ ಹೇಳಿ ಮಾಡಿ ಮತ್ತೇನು ಚುನಾವಣೆ ನಿಂತೀವಿ.
ಹ್ಞೂ ಹ್ಞೂ ಹ್ಞೂ
ಅನಿವಾರ್ಯ ಅಲ್ಲೇ ಹೋಗಬಾರ್ದು, ಆಕಿಗೆ ಸುದ್ದಿ ಮುಟ್ಟಿಸ್ಬಾರ್ದು, ಮತ್ತು ಸಂಘ ದೊಡ್ಡದು ಅನ್ನೋದು ನಾವು ಒಪ್ಕೊಂಡಿದ್ವಿ.
ಹ್ಞೂ ಅವನ ಕೈಯಾಗ ಪೇಪರ್ ಹೋಗ್ಬಾರದು ಅಷ್ಟೆ. ಹ್ಞೂ ಮುಟ್ಟಿಸ್ಬಾರ್ದು. ಹ್ಞೂ ಹ್ಞೂ
ನಮ್ಮ ವೈಯಕ್ತಿಕ ಅಂದ್ರೆ ಸಂಘ ದೊಡ್ಡದು ಅನ್ನುವಂಥ ಇದ್ರ ಮೇಲೆ ಬಂದಿದ್ವಿ.
ಹ್ಞೂ
ಇದ್ರಾಗ ಚುನಾವಣೆ ನಿಂತೀವಿ.
ಹ್ಞೂ
ಆವಾಗ Konandalingappa, Kochan Basappa, S I Shettar sitting MLC, Konand ಮತ್ತು ಬೆನ್ ಗೋವಿಂದಪ್ಪ, ಮಜ್ಜಿಗೆನವರು, 7 ಜನ ಚುನಾವಣೆ ನಿಂತು.
ಹ್ಞೂ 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 ಹ್ಞೂ
ಅವಾಗ ಶಿವಮೊಗ್ಗದ ನಾಮಿನೇಷನ್ ಕೊಡಿದ್ವಿ.
ಹೌದು.
ಕೆಂಗಲ್ ಹನುಮಂತರ ಹಳೆಯವರು IAS officer ಇದ್ದರು, ಡಾಕ್ಟರ್ ತಿಮ್ಮಯ್ಯ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಭಾರಿ ಅವಾಗೆಲ್ಲ DCಗಳು ಅದನ್ನು ನೋಡಿದರೆ ಏನು, ಆ DCಗಳು ನೋಡಿದರೆ ಅದಕ್ಕೆ ಬರ್ತದೆ, ಟೈಗಿ ಕಟ್ಕೊಂಡು ಕೋಟ್ ಹಾಕ್ಕೊಂಡು ಪರ್ಸನಾಲಿಟಿ ಇದ್ದರು, ಓದಿದ್ವಿ, ಎಲ್ಲ ಆಗಿತ್ತು.
ಹ್ಞೂ
ಅವಾಗಿದ್ದು ಚುನಾವಣೆ ನಿಲ್ಬೇಕಂತ ಬಂತು, ಚುನಾವಣೆ ನಿಂತೀವಿ.
ಹ್ಞೂ
ನಾವೇನು ಗೆಲ್ತೀವಿ ಅಂತ ನಿಂತಿರಲಿಲ್ಲ, ಸಂಘದ ಒತ್ತಾಯಕ್ಕಾಗಿ ನಿಂತೀವಿ.
ಹ್ಞೂ ಹ್ಞೂ
ಆಮೇಲೆ ಅವಾಗ ನಾಮಿನೇಷನ್ ಕೊಡಬೇಕಾದ್ರೆ ಪರ್ಮಿಷನ್ ಬೇಕು, ಅವಾಗ ಪರ್ಮಿಷನ್ ಇರಲಿಲ್ಲ.
ಹ್ಞೂ ಹ್ಞೂ
ನಮಗೇನು ತಿಳಿ ನಿಂತೀವಿ, ಯಾರು ಅಬ್ಜೆಕ್ಷನ್ ಮಾಡಲಿಲ್ಲ,
ಶಿಕ್ಷಕರಾಗಿದ್ದವ್ರು ನೀವು. ಹ್ಞೂ ಹ್ಞೂ ಹೌದು.
ಯಾರು ಅಬ್ಜೆಕ್ಷನ್ ಮಾಡಲಿಲ್ಲ. ನಾಮಿನೇಷನ್ ಕೊಡುವಾಗ ಅದು ನಾಮಿನೇಷನ್ ಅಕ್ಸೆಪ್ಟ್ ಮಾಡುವಾಗ ಅದನ್ನು ಅಬ್ಜೆಕ್ಷನ್ ಅಂತಿರ್ತದೆ, ಯಾರು ಕೊಡಲಿಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಹಂಗೆ ಹೋಯ್ತು ಅದು. ಆರಿಸಿ ಬಂದೀವಿ. ಆರಿಸಿ ನಮಗೆ ಆರಿಸಿ ಬಂದ ನಂತರ ನಮ್ಮನ್ನು ಕಾರ್ಪೊರೇಷನ್ ಸ್ಕೂಲ್ ಅದು, ನಮ್ಮನ್ನು ಡಿಸ್ಮಿಸ್ ಮಾಡಿದರು.
ಹ್ಞೂ ಓಕೆ.
ಪುರೋಹಿತ ಒಬ್ಬ ಕಮಿಷನರ್ ಇದ್ದರು.
ಹ್ಞೂ ಹ್ಞೂ
ಅದ್ರ ವಿರುದ್ಧ ನಾವು ಕೋರ್ಟಿಗೆ ಹೋದ್ವಿ. ಕೋರ್ಟ್ನಾಗ ಅದು ಒಂದು ಏನಿತ್ತಂದ್ರೆ, any employee of the private management he can contest election but he should take the prior permission ಇತ್ತು.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಭಾಳ ಹೈಕೋರ್ಟ್ ಮಟ್ಟ ಬಂತು.
ಹ್ಞೂ
ಹೈಕೋರ್ಟ್ನಾಗ ಭಾಳ ವಾದ ವಿವಾದ ಆಯ್ತು. ಆವಾಗ ನನ್ನ ಇದನ್ನು ರದ್ದು ಮಾಡ್ಬೇಕಂತ ಹೋಗಿದ್ರು.
ಹ್ಞೂ
ಇಲ್ಲ ಜಡ್ಜ್ ಹೇಳಿದರು, ಇಲ್ಲ ಕರೆಕ್ಟ್ ಐತಿ, ರೂಲ್ಸ್ ಐತಿ, ಬಟ್ ನೆಕ್ಸ್ಟ್ ಮಾಡುವಾಗ ಅದು ಏನೈತೆ ಅಂದ್ರೆ ಪರ್ಮಿಷನ್ ತೊಗೋಬೇಕು, ಪರ್ಮಿಷನ್ ಕೊಡಲಿ ಬಿಡಲಿ ಅವರು ಪರ್ಮಿಷನ್ಗೆ ಅಪ್ಲೈ ಮಾಡ್ಬೇಕಾಯ್ತು.
ಹ್ಞೂ
ಹಿಂದೆ ಮುಂದಿನ ಸರಿ ಬರುವಾಗ ಇದೆಲ್ಲ ಸರ್ಕಾರ ನೋಡ್ಕೋಬೇಕು, ಇದನ್ನು ನಿಯಮವನ್ನು ಅಚ್ಚುಕಟ್ಟಾಗಿ ಮಾಡ್ಬೇಕಂತ ಒಂದು ಇದು ಮಾಡಿ ಅವ್ರ ಇದು ಮೆಂಬರ್ಶಿಪ್ ಏನು ರದ್ದಾಗಂಗಿಲ್ಲ ಅಂತ ಕೊಟ್ಟರು.
ಹ್ಞೂ
ಆಗ ಮುಂದೆ ಬಂತು.
ಹ್ಞೂ ಹ್ಞೂ
ಬಂದು ನಾನು ನೋಡಿ ಎಲ್ಲರೂ ಬೇರೆ ಬೇರೆ ನಿಲ್ಲಾಕತ್ತಿದ್ರು. ಈ ಸಂಕನೂರ ಅವ್ರು ಇವರೆಲ್ಲ ಚುನಾವಣೆ ನಿಂತರು.
ಓಕೆ. ಹಾಂ. ಹ್ಞೂ
ಅದೊಂದು ಇವತ್ತು ಮೈಲುಗಲ್ಲಾಗೈತೆ. ಅಂದ್ರೆ ಖಾಸಗಿ ಅನುದಾನಿತ ಶಿಕ್ಷಣ ಸಂಸ್ಥೆ ಇದ್ದವರು ಚುನಾವಣೆ ನಿಲ್ಬೋದು ಅಂತ ಎಷ್ಟೋ ಮಂದಿ ZP ಮೆಂಬರ್ಗಳಾಗಿದ್ದರು, ನಿಂತರು.
ಹ್ಞೂ ನಿಮ್ಮ ಕೇಸಿನ ತೀರ್ಪಿನಿಂದಾಗಿ.
ಬಂತು.
ಹ್ಞೂ
ಅದೀಗ ನಾ 8 ಸರಿ ನಿಂತೆ. ನಾನು 8 ಅಷ್ಟಕ್ಕೆ ಬಿಡಲಿಲ್ಲ. ನಾನು 80ರಾಗ ಆರಿಸಿ ಬಂದೆ.
ಹಾಂ. ಹೌದು.
ಹೈಸ್ಕೂಲಿಗೆ ಹೋಗಿ ನೌಕರಿ ಮಾಡತ್ತೀನಿ, ಇಲ್ಲಿ ಮಾಡತ್ತೀನಿ, ಎರಡು ಮಾಡತ್ತೀನಿ.
ಹ್ಞೂ ಹ್ಞೂ
ಅದು ಕೋರ್ಟಿಗೆ ಹಾಕಿದ್ರು. 8 ವರ್ಷ ಬಡ್ದಾಡಿನ ಅದಕ್ಕೆ.
ಹ್ಞೂ
ಬಡ್ದಾಡಿ 89ದಾಗ ಏನು ಇದಾಯ್ತಲ್ಲ,
ಹ್ಞೂ ಹ್ಞೂ
ಕೋರ್ಟ್ನಾಗ ಆತಲ್ಲ, ಕೋರ್ಟ್ ಆಗಿ ನಮ್ಮಲ್ಲಿ ಬಂದಾಗ ಆವಾಗ ನಾನು ರಾಜೀನಾಮೆ ಕೊಟ್ಟೆ.
ತೀರ್ಪೇನು ಹ್ಞೂ ಹ್ಞೂ ವಾಲಂಟಿಯರಾಗಿ ನೀವೇ ಕೊಟ್ಟರು.
ವಾಲಂಟಿಯರ್ ತೊಗೊಂಡೆ ಅವಾಗ.
ಒಟ್ಟು ಎಷ್ಟು ಬಾರಿ ಸರ್?
ಇಷ್ಟು ಕದಿ 8 ಬಾರಿ, 80ರಿಂದ ಇಲ್ಲಿ ಮಟ್ಟ 80.
8 ಬಾರಿನಾ? 8 ಬಾರಿ. ರೆಕಾರ್ಡ ಸರ್ ನಿಮ್ದು ಹಂಗಿದ್ರೆ?
ಹೌದೌದು, ಈ ದೇಶದಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ.
ದೇಶದಲ್ಲೇ ಯಾರೂ ಇಲ್ಲ. ಗಿನ್ನಿಸ್ ರೆಕಾರ್ಡಾ ಸರ್?
ಹೌದೌದು, ಗಿನ್ನಿಸ್ ರೆಕಾರ್ಡ್ ಅದು ನನಗೆ ಗೊತ್ತಿಲ್ಲ, ಬಟ್ ಭಾರತ ದೇಶದಲ್ಲಿ ಇವತ್ತಿನವರೆಗೂ ಒಂದೇ ಸ್ಥಾನದಲ್ಲಿ ನಿಂತ್ಕೊಂಡು 8 ಸರಿ ಆರಿಸಿ ಬಂದವ್ರು ಯಾರೂ ಇಲ್ಲ.
ಹಾಂ ಹಾಂ, ಒಂದೇ ಕ್ಷೇತ್ರದಲ್ಲಿ 8 ಸತಿ MLC ಆಗಿ ಆರಿಸಿ ಬಂದಂಥವ್ರು ಯಾರೂ ಇಲ್ಲ, ನೀವೇ ಮೊದಲಿಗರು.
8 ಸರಿ ಆರಿಸಿ ಬಂದವರು ಯಾರ್ಯಾರು ಇಲ್ಲ, ಯಾರು. ಹೌದು ಹೌದು.
ಸುದೀರ್ಘ 45 ವರ್ಷಗಳ ಸಾರ್ವಜನಿಕ, 45 ವರ್ಷ.
ನಾಳೆ 30ಕ್ಕೆ 45 ವರ್ಷ ಆಗ್ತಿದೆ, ಜೂನ್ 30ಕ್ಕೆ 45
1980 ಜೂನ್ 30 ಶುರುವಾಗಿದ್ದು ಸರ್.
30. ಹೌದು.
ಹತ್ತತ್ರ 45 ವರ್ಷಗಳ ಕಾಲ ಸುದೀರ್ಘವಾಗಿ ಸಾರ್ವಜನಿಕ ಬದುಕಿನಲ್ಲಿದ್ದೀರಿ, ರಾಜಕಾರಣವನ್ನು ನೋಡಿದ್ದೀರಿ, ತುಂಬ ಹಿರಿತಲೆಗಳನ್ನು ಕೂಡ ನೋಡಿದ್ದೀರಿ, ಈಗ ಹೊಸ ತಲೆಗಳನ್ನು ತಲೆಮಾರನ್ನು ಕೂಡ ನೋಡ್ತಾ ಇದ್ದೀರಿ. ಸೊ ರಾಜಕಾರಣ, ರಾಜ್ಯ ಮತ್ತು ರಾಷ್ಟ್ರದ ರಾಜಕಾರಣ ಹೇಗೆ ಬದಲಾಗ್ತಿದೆ ಅನ್ನೋದನ್ನು ಒಬ್ಬ ಸಾಕ್ಷಿ ಪ್ರಜ್ಞೆಯಾಗಿ ನೀವು ಹೇಗೆ ಗಮನಿಸಿದ್ದೀರಿ, ಹೇಗೆ ಗ್ರಹಿಸಿದ್ದೀರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಬಂದಾಗ ಮುಖ್ಯಮಂತ್ರಿ ಗುಂಡೂರಾಯರಿದ್ದರು. ಇಲ್ಲಿವರೆಗೆ ಸುಮಾರು 18 ಮಂದಿ ಮುಖ್ಯಮಂತ್ರಿ ನೋಡಿ ನಾನು ಮಂದಿ, 12 ಮಂದಿನ ವಿಧಾನ ಪರಿಷತ್ತಿನ ಅಧ್ಯಕ್ಷ ನೋಡೀನಿ, ಅಸೆಂಬ್ಲಿ ನೋಡ.
18 ಮಂದಿ. ಹ್ಞೂ ಹ್ಞೂ
ಮತ್ತು ಸುಮಾರು ಒಂದು ನನಗೆ 400 ಜನ ಎಕ್ಸ್ MLCಗಳನ್ನು ನೋಡಿದ್ದೀನಿ, ಒಂದು 400 ಹತ್ತತ್ರ ಮಂತ್ರಿಗಳನ್ನು ನೋಡೀನಿ, ಸುಮಾರು ಒಂದು 2000 1000 2000 ಮಟ್ಟು MLAಗಳನ್ನ ರಿಟೈರ್ ನೋಡೀನಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಇಡೀ ನಮ್ಮ ಕರ್ನಾಟಕದಲ್ಲಿ ನನಗಿದ್ದಂಥ ಮಾಹಿತಿ ಯಾರಿಗೂ ಕೂಡ ಇಲ್ಲ.
ಹ್ಞೂ
ಆವಾಗಿಂದ ಇಲ್ಲಿವರೆಗೆ ಏನೇನು ಘಟನೆ ಎಲ್ಲ ನೋಡ್ಕೊತ ಬಂದೆ ನಾನು.
ಹೌದು.
ಆವಾಗ ತತ್ವದ ಮೇಲೆ ಹೋರಾಟ ಮಾಡ್ತಿದ್ರು.
ಹ್ಞೂ
ಗುಂಡೂರಾಯರು, ಜೆ ಎಚ್ ಪಟೇಲರು ಮಾತಾಡ್ದು ಮಾತಾಡ್ದು ಕೈ ಕೈ ಮುಟ್ಟುವಂಥ ಸ್ಥಿತಿಗೆ ಹೋಗಿದ್ರು.
ಹ್ಞೂ
ಇಡೀ ಸದನ ಎಲ್ಲ ಇದಾಕಿತ್ತು.
ಹ್ಞೂ
devaraj urs ವಿರುದ್ಧ ಏನೋ ಒಬ್ರು ಯಾರೋ ಮಾತಾಡಿದ್ರು, ಅದನ್ನ ಇಡೀ ಸದನ ಎಲ್ಲ ವಿರುದ್ಧ ಮಾಡ್ತೀವಿ, ಅವ್ರು ಕ್ಷಮೆ ಕೇಳಕ್ಕೆ ಹಚ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಜಗಳಾಡ್ತಿದ್ರು.
ಹ್ಞೂ
ಜೆ ಎಚ್ ಪಟೇಲ್ ಗುಂಡು ಜಗಳಾಡ್ತಿದ್ರು, ದಿನೇಶ್ ಗುಂಡೂರಾವ್ ತಂದೆಯವರು.
ಹ್ಞೂ ಹ್ಞೂ
ಮುಂದೆ ಬರುವಾಗ ಕೆಂಗಲಿಂದ ಗೇಟ್ ಬರುವಾಗ ಇಬ್ಬರು ಹೆಗಲ ಮೇಲೆ ಕೈ ಹಾಕ್ಕೊಂಡು ಮಾತಾಡ್ಕೊತ ಬರ್ತಿದ್ರು.
ಹ್ಞೂ
ಆವಾಗಿನ ರಾಜಕಾರಣ ಹಿಂಗೆ ದ್ವೇಷ ಆಗಿಸಿದ್ರು. ಇವತ್ತು ರಾಜಕಾರಣ ಅವ್ರ ಮುಖ ಇವ್ರು ನೋಡೋಂಗಿಲ್ಲ, ಇವ್ರ ಮುಖ ಅವ್ರು ನೋಡೋಂಗಿಲ್ಲ.
ಹ್ಞೂ
ಪರ್ಸ್ನಲ್ ಆಗಿ ತಗೋತಾರೆ, ಪಕ್ಷ ತಗೋತಾರೆ ಎಲ್ಲ.
ಹ್ಞೂ
ಆವಾಗಿನ ಸ್ಟ್ಯಾಂಡರ್ಡ್ ಇವತ್ತಿಲ್ಲ. ಎಲ್ಲರದು ಬಂತದ್ರಾಗ.
ಹ್ಞೂ ಹ್ಞೂ
ಈಗ ಏನು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಎಲ್ಲಿವರೆಗೆ ದುಡ್ಡು ಕೊಟ್ಟು ದುಡ್ಡು ತೊಗೊಂಡು ಓಟ್ ಹಾಕ್ತಾರೆ, ದುಡ್ಡು ಕೊಟ್ಟು ಓಟ್ ಹಾಕ್ತಾರೆ, ಇಲ್ಲಿ ಮಠ ಇರೋ ಮಠ ರಾಜಕಾರಣದಲ್ಲಿ ಯಾವುದೋ ಮೌಲ್ಯಗಳನ್ನು ನೀವು ಕೇಳೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೌಲ್ಯಗಳ ramakrishna hegde ಮೌಲ್ಯಾಧಾರಿತ ರಾಜಕಾರಣ ಅಂತ ಶುರು ಮಾಡಿದ್ರು.
ಹೌದು.
ಈಗ ಎಲ್ಲಿ ಮೌಲ್ಯಗಳು ಏನಿಲ್ಲ, ಮೌಲ್ಯ ಇಲ್ಲ ಏನಿಲ್ಲ. ಬರಬೇಕು ಬರಬೇಕು, ಹೆಂಗಾರ ಬರಬೇಕು, ಸದನ ಬರ್ತಾನೆ, MLA ಹಾಕೋಣ, MLC ಹಾಕೋಣ, MP ಹಾಕೋಣ, ಮುಗಿದೋತು.
ರಾಜಕಾರಣದಲ್ಲಿ ಮೌಲ್ಯಗಳು ಉಳ್ಕೊಂಡಿಲ್ಲ ಅಂತೀರಿ. ಹ್ಞೂ
ಅವ್ರು ಹೆಂಗೆ ಬಂದರು ಬಿಟ್ಟು ಯಾರು ಕೇಳಂಗಿಲ್ಲ ಜನನು.
ಹ್ಞೂ
ಬಂದ ನಂತರ ಅವ್ರ ಕಡೆ ಏನು ಕೆಲಸ ಮಾಡಬೇಕು, ಏನು ಬಿಡಬೇಕು ಅಂತ ಅವರು ಬಿಟ್ಟಿದ್ರು.
ಹ್ಞೂ ನಾನು ಈ ಪ್ರಶ್ನೆನ ಪರ್ಟಿಕ್ಯುಲರ್ಲಿ ನಿಮಗೆ ಯಾಕೆ ಕೇಳಿದೆ ಅಂದರೆ, ನಾನು ಈ ಹಿಂದೆ ಒಂದು ಸತಿ ತಮ್ಮನ್ನು ಭೇಟಿಯಾದಾಗ ತಾವು ನನಗೆ ramakrishna hegde ಅವರು ನಿಮ್ಗೆ ಶರ್ಟ್ ಗಿಫ್ಟ್ ಮಾಡಿದ್ರು ಅನ್ಸುತ್ತೆ. ramakrishna hegde ಅವರಲ್ವಾ ಸರ್? ಆ ಗಿಫ್ಟನ್ನು ಇವತ್ತಿಗೂ ಆ ಶರ್ಟನ್ನು ನೀವು ಜತನದಿಂದ ಇಟ್ಕೊಂಡಿದ್ದೀರಿ.
ಹೌದು, ಒಂದಿಟ್ಟು ಒಂದು ಸೈಡ್ ಒಂದು ಸೈಡ್ ಆರು ನೋಡಿ, ನಾ ಹೇಳ್ತೀನಿ.
ಆ ಫೋಟೋ ತೋರಿಸಿದ್ರಿ ನೀವು ನನಗೆ. ಹಾಂ.
ಗಂಗಾಧರ ಗೌಡ್ರು ಅಂತ ಒಬ್ಬರು ಯೂತ್ ಸರ್ವಿಸ್ ಮಿನಿಸ್ಟರ್ ಇದ್ದರು.
ಹ್ಞೂ
ನಾವು ಈ ನಮ್ಮದು ಶೋಕಿ ಅಂದ್ರೆ ವಾಕಿಂಗ್ ಹೋಗೋ walking T shirt, walking pant, shoes ಇವ ಹಾಬಿ ನಮಗೆ ಅವಾಗ.
ಹ್ಞೂ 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 ಹ್ಞೂ
ನಾನು ಭಾಳ ಒಂದು ಚಂದಂದು ನಂದು ಐತಿ ಇಲ್ಲಿ ಫೋಟೋ, ಆ ಥರ ಇಲ್ಲಿ ಫೋಟೋ ಐತದು.
ಹ್ಞೂ ಹ್ಞೂ
ಆ ಶರ್ಟ್ ಹಾಕೊಂಡು ಹೊಂಟಿದ್ದೆ ವಾಕಿಂಗ್ ಹೋಗಂದು.
ಹ್ಞೂ
ಗಂಗಾ ಎಲ್ಲಿ ತಂದಿದ್ರು ಅಂದ. ನಾ ಹೇಳಿದೆ ಇಲ್ಲೇ ಬ್ರಿಗೇಡ್ ರೋಡ್ನಾಗ ಐತಿ, 3ನೇ ನಂಬರ್ ಅಂಗಡಿ ಐತಿ, ಅಲ್ಲಿ ಹೋಗಿದ್ದು.
ಹಾಂ. ಹ್ಞೂ
ಹೌದಾ ಅಂತ ಹೋದರು, ಮತ್ತೆ ಬಂದರು.
ಹ್ಞೂ ಹ್ಞೂ ಹ್ಞೂ
ಏ ನೀನು ಬಾರೋ ಹೋಗೋಣ ಅಂದ್ರೆ. ಅವಾಗೆಲ್ಲ ಫ್ರೆಂಡ್ಲಿ ಇದ್ವು, ಹಂಗೆ ಹೋಗಿ ನಿಂತಿದ್ವಿ, ಹಂಗೆ ಹೋಗ್ಬಿಟ್ಟಿವು.
ಹ್ಞೂ
9, 9:30 ಆಗಿತ್ತದ, ಎಲ್ಲೇ ಇರ್ತಿದ್ವಿ.
ಹ್ಞೂ ಹ್ಞೂ
ಹಂಗೆ ಹೋದ್ವಿ. ಹೋದ ನಂತರ ramakrishna hegde ಅವರು ನಮ್ಗೆ 10 ಗಂಟೆ ಟೈಮ್ ಕೊಟ್ಟಿದ್ದರು ಬರಾಕ ಚೀಫ್ ಮಿನಿಸ್ಟರ್ ಆಫೀಸಿಗೆ.
ಹ್ಞೂ ಹ್ಞೂ
ಹೋದ್ವಿ. ಹೋದ ಕೂಡಲೇ ಅಲ್ಲೇ ಲೇಟ್ ಆಯ್ತು, ಅವಾಗಿನ ಮೊಬೈಲ್ ಇಲ್ಲ.
ಹ್ಞೂ
ಏ ಚೀಫ್ ಮಿನಿಸ್ಟರ್ ನಮ್ಮ ದಾರಿ ನೋಡ್ತಿರ್ಬೇಕು, ಹೆಂಗೆ ಮಾಡೋರು ಹೋದ್ರಂತ ಹಂಗೆ ಓಡಿ ಬಂದುಬಿಟ್ಟು.
ಹ್ಞೂ ಓಕೆ.
ಬಂದ ನಂತರ ಅವ್ರು ಮುಗಿಸ್ಕೊಂಡು ಬರತ್ತಿದ್ರು.
ಹ್ಞೂ
ಮುಗಿಸ್ಕೊಂಡು ಬರೋಣ ಸಿಟ್ಟು ಬಂದುಬಿಡ್ತು ಅವ್ರಿಗೆ.
ಹೆಗ್ಡೆ ಅವ್ರಿಗೆ
ಏನು ಭಾಳ ದೊಡ್ಡ ಮನುಷ್ಯರು ಬಂದಿರಿ, ಬರ್ರಿ, ತಾವು ಯಾವ ದೇಶದಿಂದ ಬಂದಿರಿ, ನಮ್ಮ ವಿಧಾನಸಭೆ ಬಂದಿರಿ, ಟೀ ಅವ್ರು ಟಿಂಗಲ್ ಮಾಡೋದು ಭಾಳ ಮಾಡಿದರು.
ಕಾಲೆಳೆಯಕ್ಕೆ ಶುರು ಮಾಡಿದ್ರು. ಹ್ಞೂ
ನಾ ಇಲ್ಲ ಸರ್, ಇಲ್ಲ ಸರ್, ನಾಚಿಕೆ ಬರೋದ್ರೆ ನಿನಗೆ ವಿಧಾನಸೌಧ ಇದು ಸರ್, ನೀವು ಎಲೆಕ್ಷನ್ದಾಗ ಇಂಥ ಡ್ರೆಸ್ ಹಾಕ್ಕೊಂಡು ಬಂದಿದ್ರಿ ಅಂತ ಅಂದೆ ನಾ.
ಹ್ಞೂ <laughs>
ಅದು ಎಲೆಕ್ಷನು, ಇದು ವಿಧಾನಸೌಧ, ದೊಡ್ಡ ಶಾಣೆ ನಡಿ ಆ ಕಡೆ ಅಂತ ಅಂದರು.
ಹ್ಞೂ ಹಾಂ.
ಸುಮ್ಮ ಹೋದ್ವಿ. ಏನೋ ಒಂದು ಲೆಟ್ರ್ ಕೊಡೋದಿತ್ತು, ಅಲ್ಲೇ ಕೊಟ್ಟು ಹೋಗಂದರು.
ಹ್ಞೂ ಹ್ಞೂ
ಅವ್ರು ಸಿಟ್ಟು ಗೊತ್ತಿತ್ತು ನನಗೆ. ಹೋದರು.
ಹ್ಞೂ
ಹೋಗಿ ಅವರು ಒಳಗೆ ಹೋದರು.
ಹ್ಞೂ
ಏನು ಮಾಡೋದಪ್ಪ, ಲಿಫ್ಟ್ನಿಂದ ನಿಂತೀವಿ ನಾವು.
ಹ್ಞೂ
ಅವ್ರು ರಾಮಪ್ಪ ಅಂತ ಅವ್ರ PS ಇರ್ತಿದ್ದ.
ಹ್ಞೂ
ಸರ್ ಈ ಹುಡುಗ ಬಂದಾನ್ರಿ, ಸಾಹೇಬ್ರ ಏನೋ ಕೆಲಸ ಮಾಡ್ಯಾರ, ಇವನು ಕೆಳಗೆ ಹೋಗ್ರಿ ಇವನು ಕೂಡ ಅಂತ ಹೇಳಿದರು.
ಹ್ಞೂ ಹ್ಞೂ ಓಕೆ.
ಏನು ನಾ ಏನು ಮತ್ತೇನು ತಿಳ್ಕೊಂಡು ಏನು ಎಲ್ಲಿಗೆ ಎಲ್ಲಿ ಇಲ್ಲೆಲ್ಲ ಹೋಗ್ರಿ. ಅಂಬಾಸಡರ್ ಕಾರ್ನಾಗ ಕುಂದಿರ್ಸಿ ಸೀದಾ ನಾನು ಅವನಿ ರೋಡಿಗೆ ಕರ್ಕೊಂಡು ಹೋದ.
ಹ್ಞೂ ಓಕೆ.
ಅವನಿ ರೋಡ್ ಕರ್ಕೊಂಡು ಟೇಲರ್ ಅಂಗಡಿಗೆ ಹೋಗಿ 6 ಶರ್ಟು 6 ಪೈಜಾಮು ಅಳತಿ ತೊಗೊಂಡು ಹೊಲಿಸ್ಕೊಟ್ರು.
ಹಾಂ. ಓಕೆ.
ಕೊಟ್ಟ ಕೂಡಲೇ ಅವ್ನ ಹಾಕ್ಕೊಂಡು ಬರತ್ತಿದ್ವಿ.
ಹ್ಞೂ
ಅದು ಒಂದು ಶರ್ಟ್ ಇವತ್ತಿನವರೆಗೆ ಅವ್ರ ನೆನಪಿಗೆ ಇಟ್ಟಿ ನಾನು.
ಓ.
ಇದು ನನ್ನ ಕೆಲಸ.
ಹ್ಞೂ
ಗುಂಡೂರಾಯರು ಮುಖ್ಯಮಂತ್ರಿ ಇದ್ದರು.
ಹ್ಞೂ
ನಮ್ಮ ಇವರು ಜಿ ಮಾದೇಗೌಡ ಅಂತ ತಿಳ್ಕೊಂಡೇಳಿ ಅವರು ಫಾರೆಸ್ಟ್ ಮಿನಿಸ್ಟರ್ ಇದ್ದರು,
ಹ್ಞೂ ಹ್ಞೂ
ಅಗ್ರಿಕಲ್ಚರ್ ಫಾರೆಸ್ಟ್ ಇದ್ದರು.
ಹ್ಞೂ
ನಮ್ಮನ್ನೆಲ್ಲ ಈ ಜಾಯಿಂಟ್ ಸೆಷನ್ ನಡೆದಾಗ ಮೈಸೂರಿಗೆ, ಬೃಂದಾವನಕ್ಕೆ, ಅಲ್ಲೇ ಇಲ್ಲೇ ಇವೆಲ್ಲ ಇದಕ್ಕೆ ಅದಕ್ಕೆ ಕರ್ಕೊಂಡು ಹೋಗ್ತಿದ್ರು, ಉತ್ತರ ಕನ್ನಡದವ್ರು ಅಂತ ಕರ್ಕೊಂಡು ಹೋಗ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ಹೊಂಟಾಗ ಅವರು ಕೆಳಗೆ ಬಸ್ ನಿಂತಿದ್ರು, ಗುಂಡೂರಾಯ್ ಮೀಟಿಂಗ್ ಬರ್ತಿದ್ರು, ಜಿ ಮಾದೇಗೌಡ ನಿಂತಿದ್ರು.
ಹ್ಞೂ ಓಕೆ.
ಅವರು ಕಾಲರ್ ಕೋಟ್ ಹಾಕ್ತಿದ್ರು ಜಿ ಮಾದೇಗೌಡ, ಅದು ಕಾಲರ್ ಹರಿದಿತ್ತು ಇಲ್ಲಿ.
ಹಾಂ ಹಾಂ. ಹ್ಞೂ
ಗುಂಡೂರಾಯರು ಬಂದು, ಏನು ರೀ ಗೌಡ್ರಿ ನೀವು ಮದಿಮಗ ಕೆಳಗೆ ನಿಮ್ಮೆಲ್ಲ ಬಸ್ ನಿಂತಾವ, ಇಂಥ ಶರ್ಟ್ ಎಲ್ಲಿ ಬಿಡಿ, ನಾವೇನು ರೈತರು, ನನಗೆ ಗೊತ್ತೈತಿ ಇನ್ನೂ ಅದು, ನಮ್ಗೆ ಯಾಕೆ ಬಿಡಿ ಸ್ವಾಮಿ ರೈತರು ಅಂದರು.
ಹ್ಞೂ ಹ್ಞೂ ಹಾಂ.
ನಮಗೆ ರೈತರು ನಮ್ಗೆ ಯಾಕೆ ಬೇಕು, ಆಯ್ತಾಯ್ತು ಅಂದರು, ಬರ್ರಿ ಅಂದ್ರು. ಇಲ್ಲೇ ಇರಿ ನಾ ಹೇಳ್ತೀನಿ ಅಂದರು.
ಹಾಂ
ಅವರು ಹೋಗಿ ಕಳಿಸಿ ಒಂದೆರಡು ಸೂಟ್ ತರಿಸಿ ಅವ್ರು ತಮ್ಮ ಚೇಂಬರ್ದಾಗ ಕರೆದು ಎಂಟಿದೇವು ಪ್ಯಾಂಟು ಶರ್ಟು ಕಳಿಸಿ ಕೋಟ್ ಹಾಕಿ ಕಳಿಸಿದ್ರು ಅವರು.
ಹ್ಞೂ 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 ಹಾಂ ಗುಂಡೂರಾಯರು.
ಆವಾಗಿನ ಕಾಲಕ್ಕೆ ಅಂತ ಭಾಳ ನೋಡಿ ನಾವು, ಅಂತ ಭಾಳ ನೋಡೀವಿ.
ಹಾಂ
ಒಂದ್ಸರಿ ನಾವು ಬೆಳಗಾವಿಗೆ ಹೊಂಟಿದ್ವಿ.
ಹಾಂ
ಅರಸರು ವಿರೋಧ ಪಕ್ಷ ನಾಯಕರ ಮುಖ್ಯಮಂತ್ರಿ ಸ್ಥಾನ ಹೋಗಿತ್ತು.
ಹ್ಞೂ
ಅದು ಒಂದು ಎಂಬಾಸಡರ್ ಕಾರ್, ಅದು ನನಗೆ 61 ಅಂತ ಇರಬೇಕು, ಇನ್ನೂ ನೆನಪೈತೆ ನಂಬರ್ ನನಗೆ.
ಹ್ಞೂ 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 Okay.
MY 61 MIB 61 ಇತ್ತು.
ಹ್ಞೂ
ಅಲ್ಲಿ ಕಾರ್ ಕೆಟ್ಟು ನಿಂತಿತ್ತು ಅವರು.
ಹ್ಞೂ
ಅವಾಗ ಹಿಂಗೆ ಎಸ್ಕಾಟು ಗಿಸ್ಕಾಟು ಭಾಳ ತಲೆಗೆ ಇದ್ದಿದ್ದಿಲ್ಲ.
ಹೌದು.
ನಾ ಬೆಳಗಾವಿ ಕೊಂಡಿದ್ದೆ, ನಾವು ಹೋಗಿ ಕಾರ್ ನಿಲ್ಲಿಸ್ತೀವಿ ಒಮ್ಮೆಲೆ.
ಹ್ಞೂ
ಯಾಕ್ರಿ ಸರ್ ಏನು ಹಿಂಗಾಯ್ತು, ಏನೋ ಆಗಿದೆ, ಮೆಕ್ಯಾನಿಕ್ ಇಲ್ಲ, ಕಾರ್ ಕೆಟ್ಟಿದೆ, ಏನು ತಿಳಿವಲ್ದು ಇವ್ರಿಗೆ ಅಂದು.
ಹ್ಞೂ ಹ್ಞೂ
ಸರ್ ಬೆಳಗಾವಿಗೆ ಹೋಗಿ ನನ್ನ ಕಾರ್ ತೊಗೊಂಡು ಹೋಗ್ರಿ ಸರ್ ಅಂದೆ.
ಓಕೆ.
ಏ ನಿನ್ನ ಕಾರ್ ತೊಗೊಂಡು ಹೋದ್ರೆ ನಿನ್ನ ಕಾರ್ನೇ ಬರುತ್ತೆ ನಡಿ ನಾವು ಅಂತ ನನ್ನ ಕಾರ್ನೇ ಬಂದರು ಅವರು.
ಓ, ಅರಸು ಹಾಂ
ದೇವರಾಜ ಅರಸರು ಬೆಳಗಾವಿಗೆ ಹೋಗಿ ಅವ್ರನ್ನ IV ಬಿಟ್ಟು.
ಹಾಂ
ಅಂದ್ರೆ ಆವಾಗಿನ ಕಾಲದ ಜನ ಹಂಗಿತ್ತು, ಅವರು ಮಾರ್ಗದರ್ಶಕರಾಗಿದ್ದರು, ಬುದ್ಧಿ ಹೇಳ್ತಿದ್ರು, ಸಣ್ಣವ್ರು ತಿಳುವಳಿಕೆ ಹೇಳ್ತಿದ್ರು.
ಹ್ಞೂ ಹ್ಞೂ
ಇಂತೆಲ್ಲ ಮಾಡಿ ಈಗಿನ ಕಾಲಕ್ಕೆ ಯಾರಿಗೇನು ಸಂಬಂಧ ಇಲ್ಲ. ಆಮೇಲೆ 99% ಎಲ್ಲರೂ ಅವಾಗ ಶಾಸಕರು ಮಾಡಿರ್ತಿದ್ರು.
ಹ್ಞೂ
ಶಾಸಕರು ಮಾಡಿರ್ತಿದ್ರು. ಸದನಕ್ಕೆ ಹೋಗ್ಬೇಕಾದ್ರೆ ಸೆಷನ್ ನಡೆದಾಗ ಹಿಂಗೆ ಗಜಾನೆ ಇಟ್ಕೊಂಡು ಹೋಗ್ತಿದ್ರು ಎಲ್ಲರೂ.
ಹ್ಞೂ ಹ್ಞೂ ಹಾಂ
ಸೆಷನ್ ಬಿಟ್ಟು ಕೂಡಲೇ ಸಾಲಿ ಮಕ್ಳು ಹೋಗಲ್ಲ ಹಂಗೆ ಹೋಗ್ತಿದ್ರು.
ಓಕೆ.
ಈಗ ಯಾರು ಅಂತವ್ರು ಕಾಣೋದಿಲ್ಲ. ಇಲ್ಲ,
ಮೌಲ್ಯಾಧಾರಿತ ರಾಜಕಾರಣ ಕಾಣಕ್ಕೆ ಸಿಗೋದೇ ಇಲ್ಲ ಅಂತೀರಿ ಇವಾಗ.
ಅವಾಗಿತ್ತು. ಇಲ್ಲ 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 ಇಲ್ಲ.
ಸರ್, ನೀವು ಹೊಸದಾಗಿ MLC ಆಗಿ ಬಂದ ದಿನಗಳಲ್ಲಿ, ಆದ ನಂತರದ ದಿನಗಳಲ್ಲೂ ಕೂಡ ನೀವು ಹೇಳ್ತಾ ಇದ್ರಿ ಅರಸು ಅವ್ರು ಹೇಗೆ ನಡ್ಕೋತಾ ಇದ್ರು, ಹೆಗಡೆ ಅವ್ರು ಹೇಗೆ ನಡ್ಕೋತಾ ಇದ್ರು ಅಂತೆಲ್ಲ ಹೇಳ್ತಾ ಇದ್ರಿ. ಆವಾಗ ಶಾಸಕರ ದಿನಾಚರಣೆಗಳು ಕೂಡ ನಡೀತಿತ್ತು, ಒಂದು ಹೆಲ್ದಿ ಸ್ಪೋರ್ಟ್ ಕೂಡ ಇರ್ತಿತ್ತು.
ಹೌದೌದು ಹೌದು.
ಅವಾಗ ಹೇಗಿತ್ತು ಸರ್ ವಾತಾವರಣ?
ಅಲ್ಲ, ಅವಾಗ ಹೇಳಿದ್ನಲ್ಲ ನಿಮಗೆ, ಆತ್ಮೀಯತೆ ಅನ್ನೋದು ಭಾಳ ಇರ್ತಿತ್ತು.
ಹ್ಞೂ ಹ್ಞೂ
ಇಶ್ಯೂ ಮೇಲೆ ಅದು ಸದನ ಜಗಳಾಡ್ತಿದ್ರು, ಸಿಕ್ಕಾಪಟ್ಟೆ ಹಾಟ್ ಡಿಸ್ಕಷನ್ ಆಕಿತ್ತು.
ಹ್ಞೂ ಹ್ಞೂ
ಅವ್ರು ಎಂಥ ಲ್ಯಾಂಗ್ವೇಜ್ ಉಪಯೋಗ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಅಂದ್ರೆ ಇದನ್ನು ಬಿಟ್ಟು ಹೋಗ್ತಿದ್ದಿಲ್ಲ, ಅದನ್ನು within the purview of the rules. ಅವಾಗ ಮತ್ತೆ ಮುಗಿದ ನಂತರ ಮತ್ತೆಲ್ಲ ಒಂದೇ ಇರ್ತದೆ. ಆಮೇಲೆ ಅವಾಗ ಏನು ಪದ್ಧತಿ ಇತ್ತು,
ಹ್ಞೂ
ಮಿನಿಸ್ಟರ್ಗಳು ತಮ್ಮ ತಮ್ಮ ಜಿಲ್ಲೆಯವರನ್ನು ಶಾಸಕರನ್ನ ಊಟಕ್ಕೆ ಕರಿತಿದ್ವಿ ದಿವಸ.
ಹ್ಞೂ ಓಕೆ.
ಸೆಷನ್ ನಡೆದಾಗ ಊಟಕ್ಕೆ ಕರಿತಿದ್ರು.
ಹಾಂ
ಆಮೇಲೆ ನಮ್ಮ ಬ್ಯಾಂಕ್ವೆಟ್ ಹಾಲ್ನಾಗ ದಿವ್ಸಕ್ಕೆ ಒಬ್ಬ ಮಂತ್ರಿ ಊಟಕ್ಕೆ ಕರಿತಿದ್ರು ಎಲ್ಲರೂ, ಎರಡೂ ಸದನ ಶಾಸಕರನ್ನ.
ಹಾಂ ಹ್ಞೂ ಹ್ಞೂ
ನಾನಾ RDPR ಮಿನಿಸ್ಟರ್ದಾಗ ಊಟಕ್ಕೆ ಕರೆದಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಬ್ಯಾಂಕ್ವೆಟ್ ಹಾಲ್ನಾಗ ಪ್ರತಿ ಸರಿ ಊಟ ಎಲ್ಲರೂ ಊಟ ಮಾಡ್ತೀವಿ, ಹರಟು ಹೊಡ್ದು. ಈಗ ಏನಿಲ್ಲ, ಇಲ್ಲ ಅವೆಲ್ಲ ಏನೂ ಇಲ್ಲ ಈಗ ಒಟ್ಟು.
ಹ್ಞೂ
ಈಗ ಆವತ್ತಿನ ಕಾಲದಂಗೆ ಈಗ ಏನೂ ಇಲ್ಲ.
ಸರ್, ನೀವು ಕುಸ್ತಿ ಆಡಿದ್ರಾ ಸರ್?
ಹಾಂ, ಸಿದ್ದರಾಮಯ್ಯ ನಾನು ಕುಸ್ತಿ ಆಡಿದ್ವಿ.
ಈಗಿನ CM Siddaramaiah ಜೊತೆ ಕುಸ್ತಿ ಆಡಿದ್ರಿ, ಏನಾಗಿತ್ತು ಸರ್?
ಹೌದೌದೌದು. ಅವ್ರಿಗೆ ನಾ ಸೋತಿದ್ದೆ.
ನೀವು ಸೋತ್ಬಿಟ್ಟಿದ್ರಿ.
ಹೌದೌದೌದು.
ಏನಾಗಿತ್ತು ಸರ್ ಆ ಪ್ರಸಂಗ ಹೇಳಿ ಒಂದು ಸ್ವಲ್ಪ.
ಏನಿಲ್ಲ, ಶಾಸಕರ ದಿನಾಚರಣೆ ನಡೀತಿತ್ತು.
ಹಾಂ
ನಡೆದಾಗೆಲ್ಲ ಕುಸ್ತಿ ಹಿಡಿತಿದ್ರು, ರನ್ನಿಂಗ್ ಮಾಡ್ತಿದ್ರು, ಇವನ್ನೆಲ್ಲ ಶಾರ್ಟ್ ಪುಟ್ ಗಿಟ್ ಪುಟ್ ಹೋಗಿ ಇದು ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು.
ಹಾಂ ಹಾಂ
ಅವಾಗ ಅದೇನಾಯ್ತಂದ್ರೆ ಕುಸ್ತಿ ಹಿಡಿದಿದ್ವಿ.
ಹಾಂ
ಕುಸ್ತಿ ಹಿಡಿದಾಗ ಅವ್ರು ಹೋಗಿದ್ರು, ನಾವು ಬಿದ್ದೀವಿ. ಇಷ್ಟಾದ್ರಾಗ ಏನೈತದ.
ಓಕೆ, ಯಾವಾಗಿನ ಮಾತು ಸರ್ ಇದು?
1983 ಇರಬೇಕು.
1983.
ನೋಡಿ, ನಾವೆಲ್ಲ ಈಗೆಲ್ಲ ಕಾಲೇಜಲ್ಲಿ ಇದ್ದಾಗೆಲ್ಲ ನಾವೆಲ್ಲ ಚಾಂಪಿಯನ್ಸ್ ಎಲ್ಲ.
ಹಾಂ ಸರ್. ಓಕೆ.
ಸ್ಪೋರ್ಟ್ಸ್ ಮೊದಲಿಂದ ನಾನು.
ಹಾಂ.
ಬಟ್ ಇಲ್ಲಿ ಬಂದಾಗ ಪಿ ರಾಮದೇವತಿಯವರು,
ಹಾಂ.
ಅದು ಎಲ್ಲಿ ಹೋಯ್ತದು, ಬಂಗಾರಪ್ಪ,
ಹ್ಞೂ.
ಇವ್ರು ನನ್ನ ಕನ್ನಡ ಶಾಲೆ ಕಲಿಸಿದ ಗುರುಗಳಿವರು.
ಓಕೆ.
MLC ಆದ ನಂತರ ಫಸ್ಟ್ ಹೋಗಿ ಅವ್ರಿಗೆ ನಮಸ್ಕಾರ ಮಾಡಿ ಫೋಟೋ ತಗೊಂಡಿದ್ದು
MLC ಆದವಾಗ ಏಜ್ ಎಷ್ಟು ಸರ್ ನಿಮಗೆ?
1987, 31.
31 ವರ್ಷಕ್ಕೆ MLC ಆಗಿದ್ರಿ. ಓಕೆ, ತುಂಬ ಎಂಗೇಜಲ್ಲಿ ಫೋಟೋ ಇರೋದು ಅದು.
ಹೌದು ಹೌದು.
ಹ್ಞೂ.
ಇಲ್ಲಿ ಶಾರ್ಟ್ ಪುಟ್ಟು ಹೈ ಜಂಪ್ ಐತೆ ತೋರಿಸ್ತಾರೆ. ಇಲ್ಲಿ ನೋಡಿ, ಶಾರ್ಟ್ ಪುಟ್ ಶಾಸಕ ಕಂಠೀರವ ಸ್ಟೇಡಿಯಂ ಇದು.
ಹಾಂ ಹಾಂ.
ಇದನ್ನು ಮಾಡೋದು ಇದು ಎಲ್ಲ ಶಾಸಕರು ಇವರು.
ಶಾಸಕರ ದಿನಾಚರಣೆಯ ಭಾಗವಾಗಿಯೇ ಸ್ಪೋರ್ಟ್ಗಳು ನಡೆದಿತ್ತು.
ಹೌದೌದು ಹೌದೌದು. ಇವರು ಅವ್ರಾಗ ನೋಡಿ ಗಂಗಾಧರ ಗೌಡ ಎಲ್ಲ ಮಿನಿಸ್ಟರ್ ಗಿನಿಸ್ಟರ್ ಎಲ್ಲ ಅದಾರ ಇಲ್ಲಿ.
ಹಾಂ. ಓಕೆ.
ಇದು ನಾನು. ಆಮೇಲೆ ಇದು ಇದು ಆಮೇಲೆ ಇದೆಲ್ಲ ನೋಡಿ, ವೀರಪ್ಪ ಮೊಯ್ಲಿ, ramakrishna hegde, ಚಂದ್ರೇಗೌಡ ಇವರೆಲ್ಲರೂ ಕ್ರಿಕೆಟ್ ಆಡ್ತಿದ್ರು ಅವಾಗ, ಅದು ಶಾಸಕ ದಿನಾಚರಣೆಯಲ್ಲಿ.
ಹಾಂ. ಓಕೆ.
ಆಮೇಲೆ ಇನ್ನೊಂದು ಎಲ್ಲೋ ಇತ್ತದು, ಹೈ ಜಂಪ್ ಮಾಡಕತ್ತಿದ್ವಿ ನಾವು.
ಹ್ಞೂ.
ಆವಾಗಿನ ಕಾಲ ಬೇರೆ ಇತ್ತು ರೀ. ಹೋಯ್ತಲ್ಲ.
ಸರ್, ಹಾಗಿದ್ರೆ ಇವತ್ತಿನ ರಾಜಕಾರಣ ಮತ್ತು ರಾಜಕಾರಣಿಗಳು ಎಲ್ಲರೂ ಆ ಮೌಲ್ಯಾಧಾರಿತ ರಾಜಕಾರಣವನ್ನು ಮರ್ತಿದ್ದಾರೆ, ಅದರಾಚೆಗೆ ಒಂದು ರಾಜಕಾರಣ ನಡೀತಿದೆ ಅಂತ ಹೇಳ್ತಾ ಇರಬೇಕಾದ್ರೆ, ಹಾಗಿದ್ರೆ ಮೌಲ್ಯಾಧಾರಿತ ರಾಜಕಾರಣ ನಡೆಯೋದಾದರೂ ಹೇಗೆ? ಜನಗಳು, ಯಾಕಂದರೆ ನಮಗೆ ಅನಿಸುತ್ತೆ ಎಷ್ಟೋ ಸತಿ, ಈಗ ಪತ್ರಕರ್ತರು ಅನ್ನೋದನ್ನು ಬಿಟ್ಬೇಡ, ಅದರ ಆಚೆಗೆ ಜನಸಾಮಾನ್ಯರು ಕುತ್ಕೊಂಡು ಅಧಿವೇಶನ ನೋಡಬೇಕು ಅಂದ್ರೂ ನಮಗೆ ವಾಕರಿಕೆ ಬಂದು ಹೋಗಬೇಕಾಗಿರೋ ಪರಿಸ್ಥಿತಿ ಇಲ್ಲಿದೆ. ಈಗ ಅವ್ರ ಚೀಟಿಗಳನ್ನ ಹರಿದು ಹಾಕೋದು, ತುಂಬ ಅಸಹ್ಯವಾಗಿ ಪದಬಳಕೆಯನ್ನು ಮಾಡುವಂಥದ್ದು.
ಚೇರ್ ಮೇಲೆ ಎದ್ದು ನಿಂತವ್ರು ನೋಡಿರಿ, ಅಂಗಿ ಹರ್ಕೊಂಡವರು ನೋಡಿ.
ಹೌದು, ಆ ಬಟ್ಟೆ ಹರ್ಕೊಂಡವ್ರನ್ನೂ ನೋಡಿದ್ದೀವಿ. ಸೊ ತುಂಬ ಅಸಹ್ಯವಾಗಿರೋ ಪದಬಳಕೆಗಳನ್ನು ಮಾಡುವಂಥದ್ದು ಇದೆಲ್ಲವನ್ನು ನೋಡಿದಾಗ ಹಾಗಿದ್ರೆ ಇದು ಸರಿ ಹೋಗೋದು ಹೇಗೆ ಅಂತ.
ನೋಡಿ, ನಾ ಹೇಳ್ತೀನಿ ನಿಮಗೆ, ನಾವು ಸಣ್ಣವರಿದ್ದಾಗೆಲ್ಲ ಓಟ್ ಹಾಕುವಾಗ ಜನ ಅವಾಗ ಕಾಂಗ್ರೆಸ್ ಜಾಸ್ತಿ ಇರ್ತಿತ್ತು, ಜೋಡೆತ್ತಿನ ಇದಿತ್ತು, ಆಕಳು ಕರು ಇತ್ತು, ಬೂತಿಗೆ ನಮಸ್ಕಾರ ಮಾಡಿ ಓಟ್ ಹಾಕ್ತಿದ್ರು ಅವಾಗ.
ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ
ಯಾರಕ್ಕ ಒಂದು ಕಪ್ ಚಹಾ ಕುಡಿತಿಲ್ಲ.
ಹ್ಞೂ.
ಇವಾಗ ದುಡ್ಡು ಕೊಟ್ಟಾಗ ಓಟ್ ಹಾಕಾಕ.
ಹಾಂ
ಎಲ್ಲಿ ದುಡ್ಡು ಕೊಟ್ಟಾಗ ಓಟ್ ಹಾಕಿದಾಗ ಆ ದುಡ್ಡು ಖರ್ಚು ಮಾಡಿದವ್ರು ಏನು ಮಾಡ್ಬೇಕು ಇಲ್ಲಿ ಬಂದು?
ಹಾಂ. ಹ್ಞೂ.
ಜನರ ತಪ್ಪು ಐತಿ ಇದ್ರಾಗ.
ಹೌದು.
ಇವತ್ತು ಮೊನ್ನೆ ಲಾಸ್ಟ್ ಟೈಮ್ ಇಲ್ಲಿ ನಮ್ಮ ಇವ್ರದ್ದು ಮೈಸೂರಾಗ ಅವ್ರು ಎಲೆಕ್ಷನ್ ಆಯ್ತು.
ಹ್ಞೂ
ಒಂದು ಸಂಸ್ಥಾದಾಗ 16 ಮಂದಿ ಬಂದಿದ್ದಿಲ್ಲ.
ಹ್ಞೂ
4 ಗಂಟೆಗೆ 4:30 ಕ್ಲೋಸ್ ಇತ್ತು.
ಹ್ಞೂ.
ಕಡೆ ನಿಂತಂತವ್ರು ಬರ್ರಿಪ್ಪ ಮಾರಂದು ಹೋಗಿ ಅವ್ರು ದುಡ್ಡು ಮುಟ್ಟಿಸ್ತಾ ಬಂದು ಓಟ್ ಹಾಕಿದ್ರು.
ಲೋಕಲ್ ಬಾಡಿ ಎಲೆಕ್ಷನ್ದ ಸರ್ ಇದು?
ಅದು ಯಾವುದೋ ಒಂದು ಎಲೆಕ್ಷನ್ ಒಟ್ಟು.
ಹಾಂ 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 ಹಾಂ.
ನಿಮಗೆ.
ಒಟ್ನಲ್ಲಿ.
ಅಂದರೆ ಇಂಥವು ಟೀಚರ್ ಕಾನ್ಸ್ಟಿಟ್ಯೂನ್ಸಿಯಲ್ಲೇ ನಡೀತಾವೆಲ್ಲ ಈಗ, ಉಳ್ದವ್ರದಂತೂ ದುರ್ರೀತಿ.
ಓಕೆ. ಹಾಂ, ಹೆಂಗಿದೆ?
ಹಿಂಗೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗ ಅದಕ್ಕೆ ನೀವು ಮೌಲ್ಯಾಧಾರಿತ ರಾಜಕಾರಣ ಅಂದ್ರೆ ಇವ್ರದಷ್ಟೇ ಶಾಸಕರಷ್ಟು ತಪ್ಪಲ್ಲ, ಜನನೂ ಹಂಗೆ ಮಾಡ್ತಾರೆ.
ಹ್ಞೂ
ಜನ ಬರ್ತಾರೆ, ಈಗ ಬಂದು ಕುಂದಿರ್ತಾರೆ, ಶಾಸಕರು ಇರ್ತಾರೆ, ದುಡ್ಡು ತೊಗೊಂಡು ಓಟ್ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತು ಏನು ಮಾಡೋಕ್ಕಾಗತ್ತೆ ಜನ?
ಹ್ಞೂ ಹಾಂ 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 ದುಡ್ಡು ಕೊಟ್ಟಿವಿ, ಓಟ್ ಹಾಕಿರಿ,
ಅದಕ್ಕೆ ನಿಮ್ದೇನು ಬಿಡಿ ಅಂತಾರೆ ಇವರು. ಬಂದಾಗ ನಿಮ್ದೇನು ಬಿಡಿ, ಹೋಗಿ ಮಕ್ಕಳ ಪುಕಟ ಓಟ್ ಹಾಕಿರಿ ಹಿಂಗೆ ಕೇಳ್ತಾರೆ. ಮಕ್ಕಳ ಪುಕಟ ಓಟ್ ಹಾಕಿರಿ, ದುಡ್ಡು ತೊಗೊಂಡಿರೋ ಓಟ್ ಹಾಕಿರಿ.
ಹಾಂ ಹಾಂ ಹ್ಞೂ ಉತ್ತರದಾಯಿತ್ವ ಅನ್ನೋದೇ ಹೊರಟೋಗಿದೆ ಅಂತ.
ಇನ್ನೊಮ್ಮೆ ನಾವು ಕಿತ್ತೂರಿಗೆ ಹೋಗಿದ್ದೆವು ಎಲೆಕ್ಷನ್ ಮಾಡುವಾಗ.
ಹಾಂ ಹ್ಞೂ
ಅವ್ರು ನಮ್ಮ ಇವರು ಒಬ್ಬರು ಮಿನಿಸ್ಟರ್ ತೀರ್ಕೊಂಡವರು, ಇನಾಮದಾರ್ ಅಂತಿದ್ರು ಕ್ಯಾನೋ ಸ್ಕೂಲ್.
ಹ್ಞೂ ಏನಂದ? ಹ್ಞೂ
ನೋಡಿದ ಏನು ರೀ ಈಗ ಬಂದಿರಿ ನಮ್ಮೂರಿಗೆ ಏನಿದೆ ಅದು ಇಲ್ಲ ಇದಿಲ್ಲ ಅಂದ್ರೆ.
ಹ್ಞೂ
ಏಯ್ ಭಾಳ ಮಾತಾಡ್ ಕುಂದ್ಕೋ ಅಂದ್ರೆ.
ಹ್ಞೂ ಹ್ಞೂ
ಏನು ಮಾತಾಡಿದ್ರಿ ಅಂದ್ರೆ, ಇಲೆಕ್ಷನ್ ಎಷ್ಟು ದುಡ್ಡು ತೊಗೊಂಡು ನನ್ನ ಕಡೆ ನೀನು, ಊರಾಗ ಕೊಟ್ಟೇನು ನೀನು, ಊರಿಗೆ ಕೊಡೋದ್ರಿಂದ ಹುಯ್ಯ ಜನ ಎದ್ದು ಬಿಡ್ತೀವಿ, ಅವ್ನು ಬಡಿ ಹಾಕತ್ತಿ ಬಿಟ್ರು ನಮ್ಮ ಎದುರಿಗಿನ.
ಓ ಹ್ಞೂ ಹ್ಞೂ ಹ್ಞೂ
ಊರಾಗ ಅವನ ಹಿರಿಯ ದುಡ್ಡು ತೊಗೊತಿದ್ದ, ಎಲ್ಲ ಹಂಚತ್ತ, ಅವ್ನು ಹೊಡಿತಿದ್ರು ಮಾಡ್ತೀವಿ, ಇಂಥವೆಲ್ಲ ಇದ್ದು.
ಹ್ಞೂ ಜನಗಳ ಹೆಸರಲ್ಲಿ ದುಡ್ಡು ತಗೊಳ್ಳೋದು.
ಇವೆಲ್ಲ ಆಗ್ಯಾವಲ್ಲ, ಮೌಲ್ಯಗಳಿಲ್ಲ.
ಹ್ಞೂ ಹ್ಞೂ
ಮತ್ತು ಅನಿವಾರ್ಯ ಡೆಮೋಕ್ರಸಿದು ಪ್ರಜಾಪ್ರಭುತ್ವದಾಗ ನಡೆದೈತಿ.
ಹ್ಞೂ ಹ್ಞೂ
ಮುಂದೆ ಏನಾಕೈತಿ ನೋಡಬೇಕು, ಬದಲಾವಣೆ ಹಂಗಾಕೈತಿ. ನನಗನಿಸಿದ ಮಟ್ಟಿಗೆ ವಿಧಾನ ಪರಿಷತ್ ನನ್ನ ವಯಸ್ಸಿಗಿಂತ ಹೆಚ್ಚು ಇಲ್ಲೇ ಕಳೆದಿ ನಾನು.
ಹಾಂ ಸರ್, ಹೌದು ಹೌದು,
ಅರ್ಧ ವಯಸ್ಸಿಗಿಂತ ಹೆಚ್ಚು ಇಲ್ಲೇ ಕಳೆದ 45 ವರ್ಷ ಒಂದೇ ವಿಧಾನ ಪರಿಷತ್ನಾಗ ಕರೆಯುವುದಂದ್ರೆ ಸಾಮಾನ್ಯ ಮಾತಲ್ಲ.
ಅದು ದಾಖಲೆನೇ ಸರ್. ಹೌದು ಹೌದು.
ಬೇಸರ ಆಕತಿಲ್ಲ ಅಂತ ಕೇಳ್ತಾರೆ ನನ್ನ ಮಂದಿ ತೀತಿ.
<laughs> ಹಾಂ
ಹಂಗಾಗಿದೆ. ಅಪೋಸಿಷನಾಗ ಇದ್ನಿ, ರೂಲಿಂಗ್ ಪಾರ್ಟಿ ಆಗಿದ್ನಿ, ಮಂತ್ರಿಯಾಗಿ ಕೆಲಸ ಮಾಡಿ ಎಲ್ಲ ಮಾಡಿ.
ಹಾಂ
45 ಸುದೀರ್ಘ 45 ವರ್ಷ ಯಾರು ಇವತ್ತಿನವರೆಗಿಲ್ಲ.
ಹೌದು.
ನನಗೇನು ಬೇಸರ ಆಗಿಲ್ಲ.
ಹ್ಞೂ ಹಾಂ ಹಾಂ ಹ್ಞೂ ಒಟ್ಟು ಬೇಸರ ಆಗಿಲ್ಲ ಅಂತೀರಿ.
ನಮ್ಮ ಕಲಾಪಗಳು, ನಮ್ಮ ಇಂಟ್ರೆಸ್ಟು ಅದನ್ನು ನಾವು ಮಾಡ್ಕೋತಿದ್ದೆ, ಬೇಸರ ಆಗಿಲ್ಲ ನನಗೇನು ಬೇಸರ ಆಗಿಲ್ಲ.
ಹ್ಞೂ
ಕೆಲಸ ಮಾಡೋಕೆ ಏನು ಈಗ ಬರ್ತೀನಿ ಮುಂಜಾನೆ ಸಂಜೆ ಕೆಲಸ ಮಾಡ್ತೀನಿ, ಕೆಲಸ ಮಾಡೋಕ್ಕೇನಿಲ್ಲ.
ಹ್ಞೂ ಯಾಕಂದ್ರೆ MLCಯಿಂದ ಶುರು ಮಾಡಿದವರು, ಮಾಸ್ತರಾಗಿ ಶುರು ಮಾಡಿದವ್ರು ನೀವು, ಆಮ್ಯಾಗ MLC ಆಗ್ತೀರಿ, ಆಮೇಲೆ ಲಾ ಮಿನಿಸ್ಟ್ರು ಆಗ್ತೀರಿ, ಎಜುಕೇಷನ್ ಮಿನಿಸ್ಟ್ರು ಆಗ್ತೀರಿ, ಹಾಂ RDPR minister ಆಗ್ತೀರಿ, ಹಾಂ science and technology minister ಆಗಿದ್ರಿ, ಅದಾದಮೇಲೆ ಸಭಾಪತಿಗಳು ಆಗ್ತೀರಿ.
ಮಂತ್ರಿ, RDPR minister ಆಗ್ತೀವಿ, science and technology minister, 3 ಸರಿ ಸಭಾಪತಿ,
ಹಾಂ ಹೌದು. 2018ರಿಂದನಾ ಸರ್?
19 3 ಸರಿ ಆಗೈತಿ.
19ರಿಂದ ಇಲ್ಲಿವರೆಗೆ. ಹಾಂ sir, yes.
ಹೌದು
So long serving council member.
ಹೌದು. ನನ್ನ ಟರ್ಮ್ ಮುಗಿ 48 ವರ್ಷ ಆಗುತ್ತಿದೆ.
ಹಾಂ, ಮನೇಲಿ ಅವ್ವ ಬೇಡ ಅಂದಿದ್ರು, ಎಲ್ಲರ ವಿರೋಧನೂ ಇತ್ತು, ಅದರ ಮಧ್ಯ ಒತ್ತಡನೂ ಅಷ್ಟೇ ಇತ್ತು.
ಅದನ್ನೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಮನೆ ಸಂಸಾರ ನಡೆಸಿದ್ವಿ.
ಹಾಂ
ಮನೆಯಾಗ ಮಕ್ಕಳು ಹೆಂಡತಿ ಅವರು ಸಾಕಷ್ಟು ಬೇಸರ ಮಾಡಿ ಕಡೆಗೆ ನಮ್ಮ ಮನೆಯವರು ದೇವ್ರಿಗೆ ಹರಕೆ ಅಂತ ಇವ್ರು ಚುನಾವಣೆ ಸೋಲ್ಯಪ್ಪ ಅಂತ ಹರಕೆ ಹೊತ್ತರು.
ಹ್ಞೂ ಹ್ಞೂ ಸರ್, ಅದು ತುಂಬ ದೊಡ್ಡ ಸುದ್ದಿ ಆಗಿತ್ತು ಸರ್ ಅದು.
ಅದು ಆಗಲಿಲ್ಲ ಅವ್ರದ್ದು. ಹೌದು, ಅದು ಆಗಲಿಲ್ಲ.
ಹಾಂ ಹಾಂ
ಅದು ನಾನೇನಂದ್ರೆ ಈ ವಿಶ್ವೇಶ್ವರ ಭಟ್ರು ಒಂದು ಆರ್ಟಿಕಲ್ ಬರ್ತಿದ್ರು ವಿಜಯ ಕರ್ನಾಟಕದಾಗ, ಹೋಮ್ ಮಿನಿಸ್ಟರ್ ಅಂತೇಳಿ.
ಹಾಂ ಹ್ಞೂ
ಅವಾಗ ಎಲ್ಲರೂ ಇಂಟರ್ವ್ಯೂ ತೊಗೊಂಡು ಕೊಡೋಕೆ ನಮ್ಮ ಮನೆಯವ್ರದ್ದು ಸಿಗಲಿಲ್ಲ ಅವ್ರಿಗೆ.
ಹ್ಞೂ
ನಮ್ಮ ಮನೆಯವ್ರು ಹಂಗೆಲ್ಲ ಹೋಗೋದಿಲ್ಲ.
ಹ್ಞೂ
ಕಡೆಗೆ ಅವ್ರು ನನಗೆ ಫೋನ್ ಮಾಡಿ ಸ್ವಲ್ಪ ಕ್ಲೋಸ್ ನಮಗೆ, ಏನಪ್ಪ ಮಾಸ್ತರ್ ನಿನ್ನ ಹೆಂಡ್ತಿ ಬರಲಿಲ್ಲ, ಏನದು ಬಾಣ್ಗಡ್ ನಿಂದು ಯಾಕಂತಂದ.
ಹ್ಞೂ ಹ್ಞೂ
ನನಗೇನು ಗೊತ್ತು, ಆಕೆ ಬರಲಿಲ್ಲ, ನಾ ಏನು ಮಾಡಲಿ ಅಂತಂದೆ.
ಹಾಂ
ಕಡೆಗೆ ಟೀಮ್ನ ಹುಬ್ಳಿ ಕಳಿಸಿದ್ರು.
ಓಕೆ.
ನಾನು ದಿಲ್ಲಿ ಕಳಿಸಿದಾಗ ಅವರೆಲ್ಲ ಇಂಟರ್ವ್ಯೂ ಕೊಟ್ಟರು.
ಹ್ಞೂ
ಕೊಟ್ಟು ಮೇಡಮ್ ನಿಮ್ಮದು ಏನು ಹರಕೆ ಐತೆ, ಮುಂದೆ ಏನು ಆಗಬೇಕು ಅಂತೀರಿ ನೀವು, ನಮ್ಮ ಹರಕೆ ಕೈಗೂಡ ಬಿಡ್ರಿ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಮಾಧ್ಯಮ ನಿಮ್ಮದು ಏನು ರೀ ಏನು ರೀ ಏನಿಲ್ಲ ಬಿಡ್ರಿ ಏನಿಲ್ಲ ಬಿಡ್ರಿ.
ಹ್ಞೂ
ಕಡೆಗೆ ಒತ್ತಾಯ ಮಾಡಿ ಹೇಳಿದ್ರು, ಇಲ್ಲ ನಾ 2 ಸರಿ ಆಯ್ತು ಚುನಾವಣೆ ಸೋಲ ದೇವ್ರಿಗೆ ಬೇಡ್ಕೊಂಡಿದ್ದೆ,
ಹ್ಞೂ ಹೊರಟ್ಟಿಯವರು ಚುನಾವಣೆಯಲ್ಲಿ ಸೋಲ್ಲಿ ಅಂತ ಅವ್ರ ಪತ್ನಿ ಬೇಡ್ಕೊಂಡಿದ್ರು.
ದೇವ್ರಿಗೆ ಬೇಡ್ಕೊಂಡಿದ್ದರು, ಆದ್ರೆ ಅದು ಏನಾಗಲಿಲ್ಲ, ಅದಕ್ಕೆ ನಾವು ಬಿಟ್ಬಿಟ್ಟಿವ್ರಿ.
ಓಕೆ. ಹ್ಞೂ ಹ್ಞೂ
ಯಾಕಂದ್ರೆ ಹೆಂಡತಿ ಮಕ್ಕಳು ನೋಡಂಗಿಲ್ಲ ಅವರು, ಜನ ಜನ ಅಂತ ಹೋಕಾರ, ರಾತ್ರಿ ಬರ್ತಾರೆ ಬೆಳಗ್ಗೆ ಹೋಕಾರ, ಮಕ್ಕಳ ಶಿಕ್ಷಣ ಮನ್ಯಾಗ ಏನೈತಿ ಎಲ್ಲ ನೋಡಂಗಿಲ್ಲ.
ಹಾಂ ಹಾಂ ಹಾಂ
ಅದು ನಿಜ, ಅವ್ರ ನೋವು ಮತ್ತು ಆಗಿದ್ದು ನಿಜ ಇರುತ್ತೆ, ಹಂಗಾಗ್ತಿದೆ.
ಖಾಸಗಿ ಜೀವನ ಅಂತಾನೆ ಇಲ್ಲ ಅಂತ. ಹ್ಞೂ ಹ್ಞೂ ರಿಗ್ರೆಟ್ ಇದೆಯಾ ಸರ್?
ರಿಗ್ರೆಟ್ ಆಗ್ತಿದೆ. ಮತ್ತು ಮನೆಗೆ ಹೆಂಡತಿ ಮಕ್ಕಳು ನಿಷ್ಕಾಳಜಿ ಮಾಡಿ ಅಂತ ಆಗ್ತಿದೆ, ಎಷ್ಟೋ ಸರಿ ಆಗ್ತಿದೆ, ಆಗ್ತಿದೆ.
ಹ್ಞೂ
ಅದು ಅನಿವಾರ್ಯ. ಇತ್ತಿತ್ತಲಾಗ ಏನು ದೊಡ್ಡವರಾಗ್ಯಾರ ಹೋಗ್ಲಿ, ಅವರೆಲ್ಲ ಕನ್ಕ್ಲೂಷನು ನಮ್ಮ ತಂದೆಯವರು ನಮ್ಮ ಮನೆಯವರು ಜನರಿಗೆ ಒಳ್ಳೆ ಕೆಲಸ ಮಾಡ್ತಾರೆ, 4 ಜನ ಒಳ್ಳೆಯವ್ರು ಅಂತಾರೆ, ಸಾಕು ನಮಗೆ ಮಾಡಿ ನಾವು ಮಾಡ್ಕೋತೀವಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಈಗ ಇಲ್ಲೇ ಒಬ್ಬ ಮಗ ಅದಾನ, ಇಬ್ಬರು ಬಂದಾರ ಇಲ್ಲೇ.
ಹ್ಞೂ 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 ಓಕೆ.
ಈಗ ಒಬ್ಬ ಹುಬ್ಳ್ಯಾಗ ಇರ್ತಾನೆ, ಒಬ್ಬ ಇಲ್ಲಿ ಇರ್ತಾನೆ, ಬಂದಾರ ಮಾಡ್ತಾರೆ. ಅವ್ರಿಗೆಲ್ಲ ತಿಳುವಳಿಕೆ ಬಂದೈತಿ ಈಗ, ಅವ್ರವ್ರು ಮಾಡ್ಕೊಂಡು ಹೋಗಾರ.
ಹ್ಞೂ
ನನಗೆ ಯಾರು ಈಗೇನು ಕೇಳೋದಿಲ್ಲ. ಅವಾಗ ಸ್ವಲ್ಪ ಕೇಳ್ತಿದ್ರು, ಹುಡುಗರು ಹಠ ಮಾಡ್ತಿದ್ರು, ಏನೇನು ಮಾಡ್ತಿದ್ವಿ, ಅಡ್ಜಸ್ಟ್ಮೆಂಟ್ ಇರ್ತದೆ.
ಹ್ಞೂ
ರಾಜಕಾರಣ ಅಡ್ಜಸ್ಟ್ಮೆಂಟ್, ಮನೇಲಿ ಅಡ್ಜಸ್ಟ್ಮೆಂಟ್ ಇರ್ತದೆ ಅಷ್ಟೇ.
ಎಸ್ ಸರ್, ಇಷ್ಟೊತ್ತು ಕೂತು ನಮ್ಮ ಜೊತೆ ತಮ್ಮ ಅನುಭವವನ್ನು ಹಂಚ್ಕೊಂಡ್ರಿ, ಹಲವು ವಿಚಾರಗಳ ಬಗ್ಗೆ ಮಾತನಾಡಿದ್ರಿ, ಸ್ಪೆಷಲಿ ನಾಮನಿರ್ದೇಶನದ ವಿಚಾರವಾಗಿ ಮಾತನಾಡಿದ್ರಿ.
ರೈಟ್,
Thank you sir, ಇಷ್ಟೊತ್ತು ಸಮಯ ಕೊಟ್ಟು ಮಾತನಾಡೋಕ್ಕೆ.
ನಮಸ್ಕಾರ.
ಎಸ್, ಧನ್ಯವಾದಗಳು.
ರೈಟ್.